ಅಂತೂ ಇಂತೂ ಈ ಮನೆ ಫಿನಿಶ್ ಆಯ್ತು. ಫಿನಿಶ್ ಆಯ್ತು, ಹತ್ತು ವರ್ಷ ಆಯ್ತಮ್ರ ಈ ಎಂತ ಕೊಡದೆ. ಅಂದರೆ ಸುಣ್ಣ ಡಿಸ್ಟೆಂಪರ್ ಕೊಟ್ಟದ್ದು ಮನೆಯವರೇ ಕೊಟ್ಟದ್ದಮ್ರಿ ಎಲ್ಲದು. ಈ ಸತಿ ನಾವು ತಗೊಂಡಿತ್ತು ಇಷ್ಟು ಲೈಕ್ ಮಾಡಿ ಕೊಟ್ಟಿತ್ತು. ಮತ್ತಲ್ಲಿ ಪ್ಯಾರಪಿಟ್ ಹತ್ರ ಒಂದು ಪಟ್ಟಿ ಹಪ್ಪಕ್ಕಿತ್ತು, ಅದು ಆಪ್ಷನಿಗೆ ಇಟ್ಟಿದೆ, ಬೇಕಾ ಬ್ಯಾಡ್ದ ಅನ್ಕಂಡ ಮಾಡ್ಕಂತಿದ್ರೆ ಕಾಮ್ದ. ಇನ್ನೊಂದು ದಿನ ಒಂದೂವರೆ ದಿನ ಕೆಲಸ ಇತ್ತು ಬಾಕಿ ಇತ್ತು, ಮತ್ತೆಲ್ಲ ಫಿನಿಶ್ ಆಯ್ತು. ಹಾಗೆ ಒಂಚೂರು ಚೂರು ಬದಿಗೆಲ್ಲ ಅವ್ರು ಕಾಂಕ್ರೀಟ್ ಮಾಡ್ತಾಯಿದ್ರ, ಹಂಗಪ್ಕೆ ನಮ್ಗೆ ತೊಂದರೆ ಆಯ್ತು, ಫುಲ್ ಫಿನಿಶ್ ಮಾಡ್ಕೊಂಬಕಾತಿಲ್ಲ. ಇನ್ನು ಒಂದು ದಿನ ಒಂದೂವರೆ ದಿನ ಕೆಲಸ ಇತ್ತು. ಹತ್ತು ವರ್ಷ ಆಯ್ತಮ್ಮ ಎಂತ ಕೊಡ್ದೆ. ಈ ವರ್ಷನೇ ಸಹ ಏಷ್ಯನ್ ಎಪೆಕ್ಸ್ ಪೇಂಟ್ ಹಾಕಿತ್ತ ಯಾರ ಬದಿ ಒಳ ಬದಿ ಸ್ವಲ್ಪ ಚೀಪರೇ ಅಡ್ಡಿಲ್ಲ. ಹಾಗೆ ಸೀಟ್ ಟ್ರಸ್ ಮಾಡಿ ಎಲ್ಲ ಇದ್ದಿತ್ತು, ಎಂಥದ್ದು ಮಾಡಲಿಲ್ಲ. ಕಂಬ ಕಂಬ ಡಿಸೈನ್ ಎಲ್ಲ ಇದ್ದಿತ್ತಾ, ಗ್ರೈನ್ಸ್ ಒಳಗೆಲ್ಲ ಇದ್ದಿತ್ತು, ಅದೆಲ್ಲ ಎಳೆದು ಕೊಟ್ಟಿದೆ. ಅಂತೂ ಇಂತೂ ಎಲ್ಲ ಫಿನಿಶ್ ಆತೆ ಬಂತು, ಫುಲ್ ಫಿನಿಶ್ ಆಗಿ ಒಳಗೂ ಇತ್ತು. ಮತ್ತು ಹಾಗೆ ನಾವು ಯಾವುದು ಬಿಡಲಿ, ಫುಲ್ ಫಿನಿಶಿಂಗ್ ಮಾಡಿ ಕೊಟ್ಟಿತ್ತು ಕೆಲಸ. ಮೇಲ್ಗಡೆ ಮತ್ತು ಡ್ಯಾಮ್ ಕ್ರೂಪ್ ಬತ್ತ, ಇದು ಲೀಕೇಜ್ ಇತ್ತಲ್ಲ ಹೊಡಿತಾರೆ ಏಷ್ಯನ್ ಐತ, ಅದೆಲ್ಲ ಹೊಡೆದ್ಕೊಟ್ಟಿತ್ತು. ಮತ್ತೆ ಫುಲ್ಲು ಫುಲ್ಲು ಮಾಡಿತ್ತು ನೋಡಿ ಹೆಂಗೆ ನೀರು ನಿಂತಿತ್ತು ಕಾಣಿ. ನೀರು ಅಡಿಗೆ ಹೋತೇ ಇಲ್ಲ, ಹಿಂಗುದೇ ಇಲ್ಲ. ಬಿಸಿಲು ಬಂದ್ರೆ ಮಾತ್ರ ಒಣಗಿತ್ತಷ್ಟೇ. ಇದೇ ಡ್ರಾಮ್ ಕ್ರೂಪ್ ಹಾಕಿದ್ದು. ಇದು ಪ್ರೊಸೀಜರ್ ಹೆಂಗಂದರೆ, ಫಸ್ಟ್ ಕೋಟ್ ತೆಳು ಹಿಡ್ಕಣಕ, ಅದು ಒಟ್ಟಿಗೆಲ್ಲ ಹೊಯ್ಕ, ಸೆಕೆಂಡ್ ಕೋಟ್ ದಪ್ಪ ಹಿಡ್ಕಣಕ, ಉಳಿದ್ರೆ ಮೂರನೇ ಕೋಟ ತೆಳು ಮಾಡಿ ಸ್ವಲ್ಪ ತೆಳು ಮಾಡಿ ಹೊಡೆದು ಬಿಡ್ಕ. ಮೂರು ಕೋಟ್ ಹೊಡೆದ್ರೆ ಒಳ್ಳೇದು, ನೀರಲ್ಲಷ್ಟು ಹೀರುವುದಿಲ್ಲ, ಅಲ್ಲೇ ಇರತ್ತೆ ಕಣಿ. ಅಲ್ಲೆಲ್ಲ ಸೈಡ್ ನಿಂತಿತ್ತು, ಅಲ್ದಿರಲ್ಲೆಲ್ಲ ಸೈಡ್ ನಿಲ್ಲುವುದಿಲ್ಲ, ಎಳಿತಿದ್ದಿತ್ತು. ಹಾಗೆ ಹಿಂಗೆ ಮಾಡಿ ಹೊಡೆದಿತ್ತು ನಾವು ಪೂರ ಫುಲ್ ಫಿನಿಶ್ ಆಯ್ತಾ ಮನೆ, ಎಂತ ಇಲ್ಲ. ಇದು ಕಾಂಬತ್ತಿಗೆ ಅಂತ ಇಲ್ಲ, ಒಳ್ಳೆ ಹಾಳು ಬಿದ್ದಾರ ಕಣಂಗಿದ್ದೈತಿ. ಈಗ ಎಷ್ಟು ಲಾಯ್ಕ್ ಐತೆ ಕಣಿ. ಹೀಗೆ ಅಲ್ಲ, ನಮ್ಮ ಹತ್ರ ಕೊಟ್ಟರೆ ನಾವು ಚಂದ ಮಾಡಿ ಕೊಡೋದು, ಅದೇ ಥರ ಮೆಟೀರಿಯಲ್ ಬೇಕು. ಮತ್ತು ಒಟ್ರಾಶಿ ಚಂದ ಮಾಡೋಕ್ಕಾಗ್ತಿಲ್ಲ. ಅಂದರೆ ಚೀಪರ್ ಚೀಪರ್ ಏನು ಬೆಸ್ಟ್ ಮಾಡೋಕ್ಕಾಗ್ತ, ಆದರೆ ಸ್ವಲ್ಪ ಸ್ವಲ್ಪ ಕ್ವಾಲಿಟಿ ಒಳ್ಳೇದಿದ್ದರೆ ಹಾಕ್ರೆ ಒಳ್ಳೇದು, ಬಾಳಿಕೆ ಜಾಸ್ತಿ ಬರುತ್ತೆ. ಇದೊಂದು ಡಾಮ್ ಕ್ರೂಪ್ ಹಾಕಿತ್ತಲ್ಲ, ಅದನ್ನು ನಾವು ಬದಿಗೆಲ್ಲ ಫಿಲಪ್ ಮಾಡಿ ಬೇರೆ ವೈಟ್ ಸಿಮೆಂಟ್ ಅಂಥದ್ದು ಹಾಕಿ ಫಿಲಪ್ ಮಾಡಿ ಹಾಕ್ರೆ ಮತ್ತು ಲಾಯ್ಕ್ ಆತು. ಅದಕ್ಕಿಂತ ಹೀಗೆ ಮೂರು ಕೋಟ್ ಬೆಸ್ಟ್ ಮಾಡಿ ಬದಿಗೆ ಲಾಯ್ಕ್ ಮಾಡಿ ಒತ್ತಿ ಒತ್ತಿ ಹೊಡೆದ್ರೆ ಅದು ಲಾಯ್ಕ್ ಹೋಗಿ ಕೂಕಂತ, ನೀರು ಡ್ರಾಪ್ ಆತಿಲ್ಲ ಕಣಿ. ನೀರೆಲ್ಲೂ ಡ್ರಾಪ್ ಆತಿಲ್ಲ, ಇಲ್ಲೇ ನಿಂತಿತ್ತು ಕಣಿ. ಅಲ್ದಿರ ಇಲ್ಲೇ ಹಾತಿದ್ದಿತ್ತು ನೀರು, ಇಲ್ಲೇ ನಿಂತಿತ್ತು ನೀರು ಕಣಿ. ಹಾಗೆ ಎಷ್ಟು ಚಂದ ಕಾಂತ ಕಣಿ. ಇದೆಲ್ಲ ಬಾಕಿ ಇದ್ದಿತ್ತು, ಮಾಡಿ ಮುಗಿಸಿಬಿಟ್ಟಿದೆ. ಇನ್ನೊಂದು ದಿನ ಒಂದೂವರೆ ದಿನ ಬಾಕಿ. ಹೇಳನಲ್ಲ, ಒಳಗಡೆ ಗ್ರೀನ್ಸ್ ಎಳ್ದಿದೆ ಅಂದ, ಅದೊಂದೊಂದು ತೋರಿಸ್ತೆ ಕಾಣಿ ಎಷ್ಟು ಚಂದ ಆಯ್ತಂತ. ಅಷ್ಟು ಚಂದ ಮಾಡಿಲ್ಲ, ಆದರೂ ಸುಮಾರಿಗೆ ಓಕೆ. ಅದು ಬರಲಿಲ್ಲ ಗಾರಿ ಅಷ್ಟು ಇದಿಲ್ಲ ನೋಡಿ ಹೇಗಿದೆ. ಅಂದರೆ ಕರೆಂಟ್ ಇಲ್ಲ ಒಳಗಡೆ, ಅಷ್ಟು ತೋರುವುದಿಲ್ಲ, ಕರೆಂಟ್ ಹೋಗಿದೆಯಾ ಹಾಗಾಗಿ ನೋಡಿ.
ಟೋಟಲ್ ಒಂದು ಮೂವತ್ತರಿಂದ ನಲ್ವತ್ತು ನಲ್ವತ್ತೈದರವರೆಗೆ ಆಳತ್ತಂದು ಹೇಳಿದೆ, ಹಾಗೆ ಆಯ್ತು. ಎಂತಕ್ಕಂದ್ರೆ ಮನೆ ಹಾಗಿದ್ದೀತ, ಇಲ್ದಿರ ಇನ್ನೂ ಬೇಗ ಆತಿದ್ದೀತ. ಅಷ್ಟು ಇದಿಲ್ಲ ಇದ್ದಿತ್ತು ಮನೆಗೆ. ಅಂದರೆ ಅದು ಹತ್ತು ವರ್ಷ ಆಯ್ತಲ್ಲ ಪೇಂಟೆಲ್ಲ ಕೊಡದೆ, ಫುಲ್ ಎಲ್ಲ ಹೋಗಿದೆ. ಅದನ್ನೆಲ್ಲ ಸಮ್ ಮಾಡ್ಕೊಂಡು ಆ ಪ್ಯಾರಾಪೀಟೆಲ್ಲ ಈ ವರ್ಷ ಕಟ್ಟದ್ದವ್ರು. ಹಂಗಪ್ಕೆ ಎಲ್ಲ ರಗಳೆ ಆಯ್ತು, ಹಂಗಪ್ಕೆ ಜಾಸ್ತಿ ಆಯ್ತು ಕೆಲಸ ಸ್ವಲ್ಪ. ಇಲ್ಲಾಂದರೆ ಒಂದು ಮೂವತ್ತಾಳು ಒಳಗೆ ಮುಗಿತಿತ್ತೇನೋ ಅನ್ನ. ಮೊನ್ನೆ ವೀಡಿಯೋ ಮಾಡೋತ್ತಿಗೆ ನಾ ಪಟ್ಟಿ ಮಾಡಿಲ್ಲ, ಆಪ್ಷನಾಗಿ ಬಿಟ್ಟಿದ್ದೆ ಅಂತ ಹೇಳಿದೆ. ಇವತ್ತು ಅದೆಲ್ಲ ಪಟ್ಟಿ ಎಲ್ಲ ಮಾಡಿದೆ. ಫೌಂಡೇಶನ್ ರೀಪೇಂಟ್ ಇದ್ದೀತ, ಅಂದರೆ ಸೈಡೆಲ್ಲ ಕಾಂಕ್ರೀಟ್ ಹಾಕಿರ ಹಂಗಪ್ಕೆ ರೀಪೇಂಟ್ ಇದ್ದೀತ. ಅದು ರೀಪೇಂಟ್ ಎಲ್ಲ ಮಾಡ್ತಾ ಲಾಸ್ಟಿಗೆ ಆ ಪಟ್ಟಿ ಅಲ್ಲಿ ಮಾತ್ರ ಪಟ್ಟಿ ಇದ್ದಿತ್ತು, ಇಲ್ಲಿ ಪಟ್ಟಿ ಇಲ್ಲ. ಇಲ್ಲ ಲೈನ್ ಹೊಡ್ಕೊಂಡು ಪಟ್ಟಿ ಹಾಕಿದೀತ. ಸ್ವಲ್ಪ ಕಷ್ಟ ಆಯ್ತು, ಒದ್ದಾಡ್ಕೊಂಡು ಮಾಡಿದೆ. ಅಂತೂ ಇಂತೂ ಮನೆ ಕಾಣಿ ಹ್ಯಾಂಗೆ ಬಂತು ಕಾಣಿ ಇವಾಗ. ಹೆಚ್ಚು ಕಡಿಮೆ ಮನೆಯೆಲ್ಲ ಫಿನಿಶ್ ಆಯಿತಾ. ಒಂದೂವರೆ ದಿನ ಎರಡು ದಿನ ಕೆಲಸ ಇತ್ತಂದು ಹೇಳಿದೆ, ಹಾಗೆ ಎರಡು ದಿನ ಕೆಲಸ ಇದ್ದಿತ್ತು. ಒಳಗೆ ಅಂದರೆ ಇದು ಹೊಡುಕಿದಿತ್ತು, ಅದು ರೆಡ್ ಕಲರ್ ಹೊಡುಕಿದಿತ್ತ, ಆಯಿಲ್ ಪೇಂಟ್ ಅಲ್ಲ, ವಾಟರ್ ಬೇಸಾಗೆ ರೆಡ್ ಪೇಂಟ್ ಅಡುಗೆ ಮನೆಗೆಲ್ಲ ಹೊಡಕಿತ್ತು, ಅದೆಲ್ಲ ಹೊಡ್ಕೊಟ್ಟೆ. ಅಂತೂ ಲಾಸ್ಟಿಗಂತೂ ಮುಗೀತು ಇವ್ರದ್ದು ಅಡುಗೆ ಮನೆ. ಲಾಸ್ಟಿಗೆ ಇದು ಇಲ್ಲೆಲ್ಲ ಒಂಚೂರು ಕೆಲಸ ಇದ್ದಿತ್ತು ಅಂದ್ರೆ ಅದಕ್ಕೆ ನೆಲದ್ದೆಲ್ಲ ಒಂಚೂರು ಲಾಸ್ಟಿಗೆ ಅದು ಇಟ್ಟದ್ದು ಆಯ್ತು. ಅಂತೂ ಇಂತೂ ಅಡುಗೆ ಮನೆ ಕೆಲಸನೂ ಮುಗೀತು, ಅವ್ರ ಮನೆ ಕೆಲಸನೂ ಆಯಿತು. ಚೂರು ಪಾಟ್.